ಬಳಕು ಬೆಳ್ಳಂ ಬೆಳಕು ಲಕ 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 ಲೋಕ ನಮ್ದು ಮಾಯ ಬಜಾರ್.
ಒಂದು ದಿನ ಒಬ್ಬ ಮುದುಕ ಮತ್ತು ಅವನ ಮಗ ತಮ್ಮ ಕತ್ತೆಯನ್ನು ಮಾರಲು ಕಾಲುನಡಿಗೆಯಲ್ಲಿ ಹೋಗುತ್ತಿದ್ದರು. ಅವರು ಮಾರುಕಟ್ಟೆಯೊಂದರಿಂದ ಹಾದು ಹೋಗುವಾಗ ಅಲ್ಲಿದ್ದ ಕೆಲವರು ಹೇಳಿದರು.
ಇಲ್ಲಿ ನೋಡಿ ಇವರನ್ನು. ಇವರ ಬಳಿ ಕತ್ತೆ ಇದ್ದರೂ ಇವರು ಕಾಲುನಡಿಗೆಯಲ್ಲಿ ಹೋಗುತ್ತಿದ್ದಾರೆ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಕತ್ತೆಯ ಮೇಲೆ ಏಕೆ ಕುಳಿತುಕೊಳ್ಳಬಾರದು?
ಎಂದು ಒಬ್ಬ ವ್ಯಕ್ತಿ ಹೇಳಿದನು. ಮುದುಕ ಅದಕ್ಕೆ ಹೇಳುತ್ತಾನೆ. ನೀವು ಹೇಳಿದ್ದು ಸರಿಯೇ. ಎಂದು ತನ್ನ ಮಗನನ್ನು ಕತ್ತೆಯ ಮೇಲೆ ಕೂರಿಸಿ ಅವರು ಹಳ್ಳಿಯೊಂದರಿಂದ ಹಾದು ಹೋಗುವಾಗ ಒಬ್ಬ ವ್ಯಕ್ತಿ ಅಪಹಾಸ್ಯ ಮಾಡಿದನು.
ತಂದೆ ಕಾಲುನಡಿಗೆಯಲ್ಲಿ ಹೋಗುತ್ತಿದ್ದಾನೆ ಮತ್ತು ಮಗ ಕತ್ತೆಯ ಮೇಲೆ ಸವಾರಿ ಮಾಡುತ್ತಿದ್ದಾನೆ.
ಮುದುಕ ಮಗನನ್ನು ಕೆಳಗಿಳಿಯುವಂತೆ ಹೇಳಿದನು ಮತ್ತು ಅವನೇ ಕತ್ತೆಯ ಮೇಲೆ ಕುಳಿತನು. ಅವರು ಸ್ವಲ್ಪ ಮುಂದೆ ಹೋಗುತ್ತಿದ್ದರು. ಒಬ್ಬ ಮಹಿಳೆ ಅವರನ್ನು ನೋಡಿ.
ನೋಡಿಲ್ಲಿ, ಅವನು ಕತ್ತೆಯ ಮೇಲೆ ಕುಳಿತಿದ್ದಾನೆ ಮತ್ತು ಅವನ ಮಗ ಅವನ ಕಾಲಿನ ಮೇಲೆ ಹೋಗುತ್ತಿದ್ದಾನೆ. ಅವರಿಬ್ಬರೂ ಕತ್ತೆಯ ಮೇಲೆ ಏಕೆ ಕುಳಿತುಕೊಳ್ಳಬಾರದು ಎಂದು ಹೇಳಿದಳು.
ಈಗ ತಂದೆ ಮತ್ತು ಮಗ ಇಬ್ಬರೂ ಕತ್ತೆಯ ಮೇಲೆ ಕುಳಿತು ಹೋಗುತ್ತಿದ್ದರು. ಮುಂದೆ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ತಡೆದು.
ನೀವಿಬ್ಬರೂ ಈ ದುರ್ಬಲ ಕತ್ತೆಯ ಮೇಲೆ ಕುಳಿತಿರುವುದು ನಿಮಗೆ ಎಷ್ಟು ನಾಚಿಕೆಗೇಡು.
ಎಂದು ಹೇಳಿದನು. ಈಗ ಅವರು ಕತ್ತೆಯ ಕಾಲುಗಳನ್ನು ಕಟ್ಟಿ ಮರದ ಒಂದು ಕಂಬಕ್ಕೆ ತಲೆಕೆಳಗಾಗಿ ನೇತು ಹಾಕಿದರು. ಅದನ್ನು ಹೆಗಲ ಮೇಲೆ ಹಾಕಿಕೊಂಡು ಮುಂದೆ ಸಾಗಿದರು. ದಾರಿಹೋಕರು ಅವರನ್ನು ನೋಡಿ ನಗುತ್ತಿದ್ದರು. ಜೋರಾದ ಶಬ್ದವು ಕತ್ತೆಯ ಮನಸ್ಸಿನ ಶಾಂತಿಯನ್ನು ಹದಗೆಡಿಸಿತು. ಕತ್ತೆ ತನ್ನ ಕಾಲುಗಳನ್ನು ಎಸೆಯಲು ಪ್ರಾರಂಭಿಸಿ ಇದರಿಂದ ಹಗ್ಗ ತುಂಡಾಗಿ ಕತ್ತೆ ನದಿಗೆ ಬಿದ್ದು ಸಾವನ್ನಪ್ಪಿತು. ಈ ಕಥೆಯ ನೀತಿ: ಬೇರೆಯವರ ಮಾತುಗಳಿಗೆ ಕಿವಿಗೊಡಬೇಡಿ.